ಮತದಾರ ಬಂಧುಗಳೇ, ಇವತ್ತು ಮೊದಲಿಗೆ ಏನು ರಾಜ್ಕುಮಾರ್ ಅವ್ರನ್ನ ಗೆಲ್ಲಿಸಿದಂಥ ಬರಸಿಡ್ಲಹಳ್ಳಿ ಸೊಸೈಟಿಯ ಎಲ್ಲ ಷೇರುದಾರರಿಗೆ ಅಭಿನಂದನೆಯನ್ನು ಸಲ್ಲಿಸೋದ್ರ ಜೊತೆಯಲ್ಲಿ ಎಲ್ಲ ನಿರ್ದೇಶಕರು, ಡೆಲಿಗೇಟ್ಸ್ ಯಾರು ಹೋಗಿ ಅವ್ರಿಗೆ ಹೆಚ್ಚಿನ ಮತವನ್ನು ಹಾಕಿ ಇವತ್ತು ಅವ್ರನ್ನ ಮತ್ತೊಮ್ಮೆ ನಾಲ್ಕನೇ ಬಾರಿಗೆ ಇಲ್ಲಿ ನಿರ್ದೇಶಕರನ್ನಾಗಿ ಆಯ್ಕೆ ಮಾಡಿದಂಥ ಎಲ್ಲರಿಗೂ ಕೂಡ ಅಭಿನಂದನೆ. ಜೊತೆಲಿ ನಮ್ಮಲ್ಲಿ ಹೋದಂಥವ್ರು 14 ಜನ, ಇನ್ನೆರಡು ಮತ ಹೆಚ್ಚಾಗಿ ಬಂದಂಥದ್ದು ಮೂರು, ಒಂದು ಇದಾಯ್ತು, ಇನ್ವ್ಯಾಲಿಡ್ ಆಯ್ತು. ಇನ್ನೆರಡು ಬೇರೆಯವರು ಕೂಡ ನಮ್ಮ ಗುಂಪನ್ನ ಮೆಚ್ಚಿ, ರಾಜ್ಕುಮಾರ್ ಅವ್ರನ್ನ ಮೆಚ್ಚಿ ಇವತ್ತು ಮತವನ್ನ ಹಾಕಿರ್ತಕ್ಕಂಥದ್ದನ್ನ ನಾವು ಅದನ್ನ ಎಲ್ಲೂ ಕೂಡ ಯಾರು ಅಂತ ಹೇಳಂಗಿಲ್ಲ, ನಮಗೆ ಗೊತ್ತಿದೆ ಅದು ಯಾರು ಅಂತ, ನನಗೆ ರಾಜ್ಕುಮಾರ್ ಗೊತ್ತಿದೆ. ಆದ್ರಿಂದ ಇದು ಒಂದು ರಾಜಕೀಯ ಅಂತಕ್ಕಂಥದ್ದು ಬಂದಾಗ ಯಾವ ರೀತಿ ನಾವು ತಂತ್ರ ಕುತಂತ್ರ ಎಲ್ಲ ಕೂಡ ಇರ್ತವೆ, ಯಾವ ಅವರು ಮಾಡ್ತಾರೆ, ವಿರೋಧದವರು ಮಾಡ್ತಾರೆ, ನಾವು ಮಾಡ್ತೇವೆ. ಆಗ ಅಲ್ಲಿ ನಾವು ಗೆಲುವೊಂದೇ ಮಾನದಂಡ, ಅದನ್ನ ಇಟ್ಕೋಬೇಕು. ಒಂದು ಓಟಾಗ್ಲಿ 10 ಓಟಾಗ್ಲಿ ಗೆಲುವೊಂದೇ ಮಾನದಂಡ. ಗೆಲ್ದಿದ್ರೆ ಇವತ್ತು ಅದು ಗಣನೆಗೆ ಬರೋದಿಲ್ಲ. ಆದ್ರಿಂದ ಚುನಾವಣೆ ಸಂದರ್ಭದಲ್ಲಿ ನಾವು ಯಾವ ರೀತಿ ಮತವನ್ನ ಗಳಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು, ಅದೆಲ್ಲ ರೀತಿನೂ ಪ್ರಯತ್ನ ಮಾಡಬೇಕು. ಫಲಾಫಲ ಆಮೇಲೆ ಅವ್ರ ಮತದಾರರು ಕೊಟ್ಟಂತ ತೀರ್ಪಿಗೆ ನಾವು ಬದ್ಧ ಆಗೋಣ. ಆ ನಿಟ್ಟಿನಲ್ಲಿ ನಾವು ಯಾವತ್ತೂ ಕೂಡ ಚುನಾವಣೆಗಳು, ಯಾವುದೇ ಒಂದು ಚುನಾವಣೆ ಆಗ್ಲಿ, ನಾವೆಲ್ಲ ಆ ನಿಟ್ಟಿನಲ್ಲಿ ನಾವು ತಗೊಂಡಾಗ ಖಂಡಿತ ಅದರಲ್ಲಿ ಸೋಲಿರಲ್ಲ. ಜನಗಳನ್ನ ಸೋಲಿಲ್ಲ ಅಂತಕ್ಕಂಥದ್ದು ಒಂದು, ಜೊತೆಗೆ ನಾವು ಅದನ್ನ ಜನಗಳಿಗೆ ಹಂಗೆ ಸ್ಪಂದಿಸುವಂತ ಕೆಲಸ ಮಾಡಿದ್ರೆ ಖಂಡಿತ ಜನ ನಮ್ಮನ್ನ ಮರು ಆಯ್ಕೆ ಮಾಡ್ತಕ್ಕಂಥದ್ರಲ್ಲಿ ಸಂಶಯ ಇರಲ್ಲ. ಇಲ್ಲ ಇಂಥ ಒಂದು ಸೂಕ್ತ ಅಂತಕ್ಕಂಥ ಭಾವನೆಯಲ್ಲಿ ಇವತ್ತು ರಾಜ್ಕುಮಾರ್ನ 4 ಸಲನೂ ಕೂಡ ಕೋಆಪರೇಟಿವ್ನಲ್ಲಿ ಹಲವಾರು ಬದಲಾವಣೆಗಳನ್ನ ಜಿಲ್ಲೆನಲ್ಲಿ ರಾಜಣ್ಣವರು ಮತ್ತೆ ಇಲ್ಲಿ ನಮ್ಮಲ್ಲೂ ಕೂಡ ರಾಜ್ಕುಮಾರ್ ನಿರ್ದೇಶಕರಾದ್ಮೇಲೆ ಇದೆಲ್ಲ ಒಂದು ಹೊಸ ತೀರದಲ್ಲಿ ಗ್ರಾಮೀಣ ಪ್ರದೇಶದಲ್ಲೂ ಕೂಡ ರೈತರಿಗೆ ಎಲ್ಲಾ ರೀತಿಯ ಸವಲತ್ತನ್ನ ಸಹಾಯವನ್ನ ಮಾಡ್ಲಿಕ್ಕೆ ಸಾಧ್ಯ ಈ ಸೊಸೈಟಿಗಳ ಮುಖಾಂತರ ಅಂತಕ್ಕಂಥದ್ದನ್ನ ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಖಂಡಿತ ಇದನ್ನು ಉಳಿಸ್ಕೊಂಡು ನಾವು ರಾಮಚಂದ್ರನ ಹೇಳಿದ ರೀತಿನಲ್ಲಿ ನಾವು ಯಾವತ್ತೂ ಕೂಡ ಕೋಆಪರೇಟಿವ್ ರಂಗಕ್ಕೆ ಹೋಗ್ಲಿಲ್ಲ. ಯಾಕೆ ಹೋಗ್ಲಿಲ್ಲ ಅಂದ್ರೆ ಇದು ಕೆಳ ಹಂತದಲ್ಲಿ ನಾವು ಭಿನ್ನಾಭಿಪ್ರಾಯಗಳ ಸೃಷ್ಟಿ ಆಗೋದ್ ಬೇಡ, ಜನಗಳಲ್ಲಿ ಅವರವರಲ್ಲೇ ಭಿನ್ನಾಭಿಪ್ರಾಯಗಳ ಸೊಸೈಟಿ ಇದು ಮತದಾರರಲ್ಲಿ ಅಂತಕ್ಕಂಥ ದೃಷ್ಟಿಯಿಂದ ಈ ಗ್ರಾಮ ಪಂಚಾಯತಿ ಮತ್ತೆ ಇವಕ್ಕೆ ಯಾರು ನಿಂತ್ಕೊಳ್ಳಿ ಎಲ್ಲರೂ ನಮ್ಮವರೇ ಅಂತಕ್ಕಂಥ ಭಾವನೆಯಲ್ಲಿ ನಾವು ಅವ್ರ ಜೊತೆ ಇರ್ತಾ ಇದ್ವಿ. ಆದ್ರೆ ಈ ಸಲ ನೇರವಾಗಿ ಚುನಾವಣೆಗಳಾಯ್ತು. ಖಂಡಿತ ಅದರಲ್ಲಿ ನಮ್ಮ ಅಭ್ಯರ್ಥಿಗಳು ಕೂಡ ಎಲ್ಲರೂ ಕೂಡ ಗಟ್ಟಿತನದಿಂದ ಇವತ್ತು ನಿಂತ್ಕೊಂಡು ಇವತ್ತು ಚುನಾವಣೆಗಳನ್ನ ಎದುರಿಸಿ ಇವತ್ತು ಎಲ್ಲ ಎಲ್ಲ ಇದಕ್ಕೆ ಸಹಕಾರ ಮಾಡಿದವ್ರಿಗೆಲ್ಲರಿಗೂ ಕೂಡ ಅಭಿನಂದನೆ. ಖಂಡಿತ ಇವತ್ತು ಶಶಣ್ಣ ಮತ್ತೆ ರಾಜ್ಕುಮಾರ್ ಇವರೆಲ್ಲರೂ ಕೂಡ ಮತ್ತೆ ನಮ್ಮ ಜೊತೆಲಿ ಸೇರ್ಕೊಂಡು ಉತ್ತಮ ರೀತಿನಲ್ಲಿ ಎಲ್ಲಾ ರೀತಿನಲ್ಲೂ ಕೂಡ ರಾಮಚಂದ್ರಣ್ಣ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಒಂದು ಪಕ್ಷವನ್ನ, ಒಂದು ಪಕ್ಷ ಅಂದ್ರೆ ಗುಂಪು, ಗುಂಪಲ್ಲಿ ನಮ್ಮಲ್ಲಿ ಎಲ್ಲರೂ ಇದ್ದಾರೆ. ಅಮಾಮ್ ಕೋಮ್ ಅಂತ ಹೇಳ್ತೀವಿ ನಾವು. ನಾಗಣ್ಣನ ಅವ್ರನ್ನ ನಾವ್ ಯಾರನ್ನೂ ಕೂಡ ಜಾತಿಲಿ ಯಾರನ್ನೂ ಕೂಡ ಗುರ್ತಿಸಕ್ ಹೋಗಿಲ್ಲ. ವ್ಯಕ್ತಿತ್ವದಲ್ಲಿ ಅವ್ರ ಪ್ರೀತಿ ವಿಶ್ವಾಸದಿಂದ ಅವ್ರ ಮನ್ಸು ಗೆಲ್ಲಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡ್ತೀವಿ ಬಿಟ್ರೆ ಯಾವತ್ತೂ ಕೂಡ ಜಾತಿ ನಮ್ಗೆ ಅಡ್ಡಿ ಬಂದೇ ಇಲ್ಲ, ಬರೋದು ಇಲ್ಲ. ನಾವು ಅದು ಯಾವತ್ತೂ ಜಾತಿಗೆ ಒಂದು ಮೀಸಲಾಗಿ ಸೀಮಿತವಾಗಿದ್ದಂತ ಪ್ರಕ್ರಿಯೆ ನಾವು ಯಾವತ್ತೂ ಕೂಡ ಯಜಮಾನರ ಕಾಲದಿಂದನೂ ಕೂಡ ನಡ್ಕೊಂಡ್ ಬಂದಿಲ್ಲ. ಖಂಡಿತ ಮುಂದೆನೂ ಅಷ್ಟೇ. ಇದು ಬರಸಿಡ್ಲಹಳ್ಳಿ ಮೊದ್ಲಿಂದನೂ ಕೂಡ ಗುಡದಾಚೆ ಅಂದ್ರೆ ಒಂದು ತವ್ರ ಮನೆ ಇದ್ದಂಗೆ. ಯಜಮಾನರ ಕಾಲದಿಂದನೂ ಕೂಡ ಅವತ್ತು ಹೈಸ್ಕೂಲ್ ತರೋದ್ರಿಂದ ಇಲ್ಲಿ ಕಾಲೇಜ್ ತರಕ್ಕೂ ಕೂಡ 1 ಲಕ್ಷ ದುಡ್ಡು ಕಟ್ಟಿ ಇಟ್ಕೊಂಡಿದ್ರು ಇವರು. ಬಟ್ ಅವತ್ತಾಗ್ಲಿಲ್ಲ, ಜನಸಂಖ್ಯೆ ಆಧಾರದ ಮೇಲೆ ಕೊಡ್ಬೇಕು ಅಂತಕ್ಕಂಥದ್ದು ಸರ್ಕಾರದ ತೀರ್ಮಾನ ಇದ್ದಿದ್ರಿಂದ ಅಲ್ಲಿ ಹೈಸ್ಕೂಲ್ ಕಾಲೇಜ್ನ ಹಾಸ್ಪಿಟ್ಲ್ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಇವತ್ತು ಹೈಸ್ಕೂಲ್ ಇರ್ಬೋದು, ಮತ್ತೆ ಇಲ್ಲಿ ಒಂದು ನಾವು ಸುವರ್ಣ ಗ್ರಾಮ ಎಲ್ಲ ಕೂಡ ಹಾಕಿದ್ವಿ. ಇನ್ನು ಕೂಡ ದೊಡ್ಡರಂಗಣ್ಣವ್ರು ಮಾತಾಡುವಂತ ಸಂದರ್ಭದಲ್ಲಿ ಹಲವಾರು ಬೇಡಿಕೆಗಳನ್ನ ಹೇಳಿದ್ದಾರೆ. ಇಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಸಮಸ್ಯೆಗಳು ರೋಡ್ದು ಕೂಡ ಎಲ್ಲ ಹೇಳಿದ್ದಾರೆ. ಖಂಡಿತ ಅದು ರೋಡ್ದು ಮಾಡ್ಕೊಡ್ತೀವಿ. ಈಗ ಡೈರಿದು ರಾಜ್ಕುಮಾರ್ ನಾವೆಲ್ಲ ಕೂತ್ಕೊಂಡು MD ಅವ್ರ ಹತ್ರ ಕೂತ್ಕೊಂಡು ಅದನ್ನ ಡೈರಿನ ಇಲ್ಲಿ ಆ ಶೇರ್ನ ಆಧರಿಸಿ ಎಷ್ಟು ಶೇರ್ ಇದಾವೆ ಅದನ್ನ ನೋಡ್ಕೊಂಡು ಇಲ್ಲಿಗೆ ಒಂದು ಡೈರಿನ ಕೊಡಿಸ್ಲಿಕ್ಕೆ ಯಾವ್ದಾದ್ರು ಒಂದು ಸಂಘಕ್ಕೆ ಸೊಸೈಟಿಗೆ ಮಾಡ್ಲಿಕ್ಕೆ ಮುಂದಾಗ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಬಗರ್ಕುಮ್ದು ಅಷ್ಟೇ, ಬಗರ್ಕುಮ್ದು ಈಗ ಇನ್ನೂ ವಿನೂತನವಾಗಿ ತಳಕ್ಕೆ ಹೋಗ್ಬೇಕು, ನೇರವಾಗಿ ಅಲ್ಲೇ ಸ್ಪಾಟ್ಗೆ ಹೋಗಿ ಮಾಡೋಂಥ ಕೆಲಸನೂ ಕೂಡ ಈಗ ಪ್ರಾರಂಭ ಮಾಡಿದ್ವಿ. ಹೋದ ವಾರದಿಂದ ಅಲ್ಲೇ ರೈತರದ್ದು ಯಾರ್ದು ಅರ್ಜಿ ಇದೆ ಅವ್ರ ಜಮೀನ್ಗೆ ಹೋಗೋದು, ಅಲ್ಲಿ ಏನು ತಾರತಮ್ಯ ಇಲ್ಲದೆ ಇದ್ರೆ ಅಲ್ಲೇನೆ ಮಂಜೂರು ಮಾಡುವಂತ ಕೆಲಸ ಈಗಾಗಲೇ ಪ್ರಾರಂಭ ಮಾಡಿದ್ವಿ. ಕಳೆದ ವಾರ ಮಾಡಿದ್ದೇವೆ. 15 ದಿವಸಕ್ಕೆ ಒಂದ್ಸತಿ ಇಡೀ ತಾಲೂಕಲ್ಲಿ ಎಲ್ಲಾ ಕಡೆನೂ ಎಲ್ಲೆಲ್ಲಿ ಅರ್ಜಿಗಳಿದೆ ಒಂದೊಂದು ಸರ್ವೆ ನಂಬರ್ ತಗೊಂಡ್ರೆ ಆ ಸರ್ವೆ ನಂಬರ್ ಇರ್ತಕ್ಕಂಥವು ಯಾವುದೇ ಅರ್ಜಿ ಆಗ್ಬೋದು, ಅದಕ್ಕೆ ಮಂಜೂರು ಮಾಡಕ್ಕಾದ್ರೆ ಮಂಜೂರು, ಇಲ್ಲಾಂದ್ರೆ ವಜಾ ಮಾಡ್ತಕ್ಕಂಥದ್ದು. ಆ ತರ ಮಾಡಿ ಎಲ್ಲ ಇನ್ನ ಖುಲಾಸೆ ಆಗ್ಬೇಕು. ಯಾರ್ದು ಕೂಡ ಇನ್ ರೆವಿನ್ಯೂ ಇಲ್ಲ, ಒಂದಿರ್ತಕ್ಕಂಥ ಪೆಂಡಿಂಗ್ ರೆವಿನ್ಯೂ ಒಂದೇ. ನಮ್ಗೆ ನಿನ್ನೆನೂ ಅಷ್ಟೇ ಸೋಮವಾರ ಅರ್ಜಿಗಳು ಸಾಕಷ್ಟು ಬರ್ತಕ್ಕಂಥದ್ದು ರೆವಿನ್ಯೂ ಅಲ್ಲೇ ಕಂದಾಯ ಇಲಾಖೆನಲ್ಲಿ ಸಮಸ್ಯೆಗಳು ಜಾಸ್ತಿ ಇರೋದ್ರಿಂದ ಅಲ್ಲಿ ರೈತರು ಹೆಂಗ್ ಮಾಡ್ಬೇಕು ಅಂತ ಕೂತ್ಕೊಂಡು ನಾವು ಕಮಿಟಿ ಮೆಂಬರ್ಸ್ ಎಲ್ಲರೂ ಕೂಡ ಚರ್ಚೆ ಮಾಡಿದಾಗ ಹೋಗೋಣ ಸ್ಥಳಕ್ಕೆ ಹೋಗಿ ಅಲ್ಲಿರ್ತಕ್ಕಂಥ ಸಮಸ್ಯೆನ ಅಲ್ಲೇ ಬಗೆಹರಿಸಿ ಅಲ್ಲೇ ಮಂಜೂರು ಚೀಟಿ ಕೊಟ್ರೆ ರೈತರು ಕೂಡ ನೆಮ್ಮದಿ ಆಗ್ತಾರೆ ಅಂತಕ್ಕಂಥದ್ದು. ಈಗ ನಾವು ಮಂಜೂರು ಮಾಡಿದ್ರು ಕೂಡ ಆನ್ಲೈನ್ ನಾವು 3 ತಿಂಗಳು ಬೇಕು ಅವ್ರಿಗೆ ಖಾತೆ ಆಗಿ ಅವ್ರಿಗೆ ಬರೋಷ್ಟರಲ್ಲಿ. ಅದರಿಂದ ಇದು ನಮ್ಮ ಗೌಡ್ರು ಹೇಳಿದ ರೀತಿಯಲ್ಲಿ, ಗೌಡ್ರು ಪ್ರಸನ್ನ ಅವ್ರು ಹೇಳಿದ ರೀತಿನಲ್ಲಿ ಇದನ್ನ ದಯಮಾಡಿ ನಿಮ್ ಕಾಲದಲ್ಲೇ ಮುಗಿಸ್ಬೇಕು ಅಂತ ಏನ್ ಹೇಳಿದಾರೆ, ನಾವೊಂದು ಗಡುವನ್ನು ಕೂಡ ಹಾಕೊಂಡಿದೀವಿ ಒಂದು 6 ತಿಂಗಳಲ್ಲೆಲ್ಲ ಮುಗ್ಸಕ್ಕೆ. ಎಲ್ಲಾ ಫೈಲ್ಸ್ನು ಕೂಡ ಕಳೆದೋಗಿರೋನು ಕೂಡ ಅವಕ್ಕೆ ಏನು ಕಂಪ್ಲೇಂಟ್ ಕೊಟ್ಟು ರೆಕಾರ್ಡ್ನ ಬಿಲ್ಡಪ್ ಮಾಡೋಕ್ಕೂ ಕೂಡ ಎಲ್ಲ ಪ್ರಯತ್ನ ಮಾಡಿದ್ವಿ. ಈ ರೀತಿ ಇವತ್ತು ಮಂಜೂರು ಚೀಟಿ ಹಿಂದೆ ನಾವು ಮಾಡಿದ್ವಿ. ನಾವು ಹಿಂದೆ 2,500 ಮೇಲ್ಪಟ್ಟು ಮಂಜೂರು ಚೀಟಿ ಕೊಡಕ್ಕೆ ಎಲ್ಲ ಕೂಡ ಮಾಡಿದ್ವಿ. ಆ ಸಂದರ್ಭದಲ್ಲಿ ಕೊಟ್ಟಿದ್ರೆ ಎಷ್ಟೋ ಗೋಮಾಳಗಳು ಮಂಜೂರಾಗ್ಬಿಡ್ತಿದ್ವು, ಅವತ್ತು ಮಂಜೂರು ಆಗ್ತಿದ್ವು. ಅದೇನು ಕಡ್ಡಿ ಆಯ್ತು ನಿಮ್ಗೆ ಗೊತ್ತು. ಹೋದ್ ಚುನಾವಣೆ ಹಿಂದೆ 18ರಲ್ಲಿ ಚುನಾವಣೆಯಲ್ಲಿ ಯಾವ ರೀತಿ ಅದು ಇದಾಯ್ತು ಅಂತಕ್ಕಂಥದ್ದು. ಅದರಿಂದ ಈಗಂತೂ ಯಾರ್ಯಾರಿಗೆ ನಾವು ಮಂಜೂರು ಮಾಡ್ಲಿಕ್ಕೆ ಸಾಧ್ಯ ಇದೆ ಖಂಡಿತ ಮಾಡ್ತೇವೆ. ಅದರಲ್ಲಿ ಗೋಮಾಳಗಳು ಮಾಡ್ಲಿಕ್ಕೆ ಸರ್ಕಾರ ಇವಾಗ ಆದೇಶ ಕೊಟ್ಟಿಲ್ಲ. ಜೊತೆಗೆ ಇದು ಅಷ್ಟೇ ಸೇಂದಿವನದ್ದು ಕೂಡ ಇನ್ನೂ ಅವ್ರು ಮರುಪರಿಶೀಲನೆ ಮಾಡ್ತಾ ಇದ್ದಾರೆ. ಅದರದ್ದು ಕೂಡ ಆದೇಶವನ್ನ ಅವರು ಕಳ್ಸಿಲ್ಲ. ಕಳ್ಸಿದ ತಕ್ಷಣ ಅವನ್ನು ಕೂಡ ಮಾಡುವಂತ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಸಹಕಾರ ಕ್ಷೇತ್ರದಲ್ಲಿ ಖಂಡಿತ ಇವತ್ತು ನಾವು ಬ್ಯಾಂಕಿಗೆ ಅರ್ಜಿ ಹಾಕಿ ಲೋನ್ ತಗೋಬೇಕು ಅಂದ್ರೆ ಹಾಗೆ ಯಾವ ನ್ಯಾಷನಲೈಸ್ ಬ್ಯಾಂಕ್ ಆಗ್ಬೋದು, ಬೇರೆ ಯಾವ್ದಾದ್ರು ಬ್ಯಾಂಕ್ಗಳಲ್ಲಿ ನಾವು ಒಂದು ಸಾಲ ಮದ್ವೆ ನಾವು ಮಂದು ಮತ್ತೆ ಏನಾದ್ರು ಕಷ್ಟ ಬಂದ ತಕ್ಷಣ ಯಾವ್ದಾದ್ರು ತ್ವರಿತವಾಗಿ ತಗೋಬೇಕು ಅಂದ್ರೆ ಕಾಯ್ಬೇಕಾಗ್ತದೆ ಹಲವಾರು ದಿವಸ. ಆದ್ರೆ ನಮ್ದೇ ಒಂದು ಸೊಸೈಟಿ ಇದೆ ಅಂದ್ರೆ ಸೊಸೈಟಿಲಿ ಏನಾರು ಬೇಕು, ಏನಾರು ಬೆಳೆಗೆ ಇಲ್ಲ ಗೊಬ್ಬರ ತರಬೇಕು, ಇನ್ನೊಂದು ಮತ್ತೊಂದಕ್ಕೂ ಅಂದ್ರೆ ಸೊಸೈಟಿಲಿ ಒಂದ್ ನಿಮಿಷ ಕೊಡ್ಸಿ ಅಂತಂದ್ರೆ ಕೊಡ್ಸೋ ಶಕ್ತಿ ಇವತ್ತು ರಾಜ್ಕುಮಾರ್ಗಿದೆ. ಅದು ಇವತ್ತು ರೈತರಿಗೆ ಬೇಕಾಗಿರ್ತಕ್ಕಂಥದ್ದು. ಆ ಸವಲತ್ತನ್ನ ಕೊಡಿಸ್ಲಿಕ್ಕೆ ಇವತ್ತು ಕೋಆಪರೇಟಿವ್ ಸೊಸೈಟಿಗಳು ಮಹತ್ವ ಪಾತ್ರವನ್ನ ಇವತ್ತು ರಾಜ್ಯಾದ್ಯಂತ ವಹಿಸಿದವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ನೀವು ನೋಡಿದಿರ ಹಿಂದೆ ಕಳೆದ ನಾನು ಶಾಸಕರನ್ನ ನೀವು ಮಾಡಿದಂತ ಸಂದರ್ಭದಲ್ಲಿ ಯಾವ ರೀತಿ ಇತ್ತು, ಈಗ ಬದಲಾವಣೆಗಳು ನಾವೇ ಮಾಡ್ಕೊಂಡಿದ್ದೀವಿ. ನಮ್ಮಲ್ಲಿ ಇರ್ತಕ್ಕಂಥ ತಪ್ಪುಗಳನ್ನ ನಾವೇ ಸರಿಪಡಿಸ್ಕೊಳ್ಳುವಂತ ಕೆಲಸ ನಾವು ಮನುಷ್ಯರು ತಪ್ಪು ಮಾಡಿದ್ರೆ ಬೇರೆ ಯಾರು ಮಾಡಕ್ ಸಾಧ್ಯ ಇಲ್ಲ. ನಾವೇ ಮಾಡಿದಂಥದ್ನ ಎಲ್ಲಿ ಅಲ್ಲಿ ಲೋಪ ಆಗ್ತಾ ಇದೆ ಅದನ್ನ ಸರಿಪಡಿಸ್ಕೊಂಡು ಹೋಗುವಂಥದಕ್ಕೆ ಪ್ರಯತ್ನ ಮಾಡಿ ಒಂದು ಒಳ್ಳೆ ಹಾದಿನಲ್ಲಿ ಎಲ್ಲರನ್ನೂ ಕೂಡ ಇಡೀ ಕ್ಷೇತ್ರದ ಜನ ಒಂದೇ ಅಂತಕ್ಕಂಥ ಭಾವನೆಯಲ್ಲಿ ಎಲ್ಲೂ ಕೂಡ ರಾಜಕೀಯವನ್ನ ವ್ಯಕ್ತಪಡಿಸಿದಂಗೆ ಜನಗಳ ಸಮಸ್ಯೆ ಅಷ್ಟೇ ನಮಗೆ ಮಾನದಂಡ ಅಂತಕ್ಕಂಥ ರೀತಿನಲ್ಲಿ ಇವತ್ತು ಜನಸ್ಪಂದನಗಳು 79 ವಾರದಿಂದ ಜನಸ್ಪಂದನ ಮಾಡಿದ್ದೀವಿ. ಮತ್ತೆ ಮನೆ ಬಾಗಿಲಿಗೆ ಮನೆ ಮಗ ಅಂತಕ್ಕಂಥದ್ದು ಒಂದು ವಿನೂತನವಾಗಿ ಮಾಡಿ ನಾವಲ್ಲಿ ಬರ್ತೀವಿ ಅಂದ್ರೆ ಒಂದ್ ಸ್ವಲ್ಪ ಚರಂಡಿ ಯಾರು ಕ್ಲೀನ್ ಆಗ್ತವೆ, ಲೈಟ್ ಯಾರು ಹತ್ತುತ್ತವೆ, ನಲ್ಲಿ ನೀರಾರು ಬರ್ತವೆ, 30% 40% ಕೆಲಸನಾರು ಆಗುತ್ತೆ ಆ ಉದಾಸೀನದವು. ಆದ್ರಿಂದ ಈ ತರ ಜನಗಳನ್ನಾಗೆ ಅಧಿಕಾರಿಗಳನ್ನ ಕರ್ಕೊಂಡು ಹಳ್ಳಳ್ಳಿಗೆ ಹೋದ್ರೆ ಅದನ್ನು ತಡಿಯಕ್ ಹೋದ್ರು ಯಾರ್ಯಾರೋ ಪಾಪ, ಇದು ಎಲ್ಲಿ ಇದನ್ನ ರಾಜಕೀಯವಾಗಿ ಬಳಸ್ಕೊಂಡು, ನಾವು ರಾಜಕೀಯ ಬೆಳ್ಸಕ್ಕೆ ಹೋಗಿಲ್ಲ. ಅಲ್ಲಿ ಯಾರದೇ ಅರ್ಜಿ ಇಲ್ಲಿ ಈಗ ರಸ್ತೆ ಉದ್ಘಾಟನೆ ಮಾಡುದು, ನನಗಲ್ಲಿ ಎಷ್ಟು ಓಟ್ ಬೀಳ್ತಿದ್ವು ಅಂತ ನನಗೆ ಗೊತ್ತು, ಆದ್ರೆ ನಾನು ಅದನ್ನ ರಾಜಕೀಯವಾಗಿ ತಗೊಳ್ಳಿಲ್ಲ. ಇವತ್ತು ಪೂಜೆ ಮಾಡಿದ್ವಿ, ಜನಗಳ ಸಮಸ್ಯೆ ಅಷ್ಟೇ ನೋಡ್ತಾ ಇರೋದು. ಆದ್ರಿಂದ ಇದನ್ನ ಯಾವ್ದು ಕೂಡ ನಾವು ರಾಜಕೀಯವಾಗಿ ತಗೊಳ್ಳೋದು ಬೇಡ. ಜನ ಅಭಿಪ್ರಾಯ, ಜನ ಯಾವ ಸಂದರ್ಭದಲ್ಲಿ ಜನ ಯಾರಿಗೆ ಮತ ಹಾಕ್ಬೇಕೋ ಅವ್ರು ಹಾಕೋತಾರೆ. ಆದ್ರಿಂದ ಈ ತರ ಹೋಗ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸವನ್ನ ಮಾಡ್ಕೊಂಡು ಹೋಗೋಣ. ಈಗ ವಿಭಿನ್ನವಾಗಿ ನಮ್ಮ ಬಗರ್ಕುಂ ಮಂಜೂರು ಕೂಡ ಹಳ್ಳಳ್ಳಿಗೆ ಹೋಗಿ ಅಲ್ಲೇ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದೀವಿ. ತಹಸೀಲ್ದಾರರು, ನಾವು ಬಗರ್ಕುಂ ಕಮಿಟಿ ಸದಸ್ಯರು ಅಂತಕ್ಕಂಥದ್ದು ಕೂಡ ಹೇಳ್ತಾ, ಇನ್ನು ಇವತ್ತು ನಿಮಗೆ ಸ್ಪ್ರಿಂಕ್ಲರ್ ಎಲ್ಲ ಎಷ್ಟು ಬೇಕೋ ಅಷ್ಟು ಕೊಟ್ಟಿದ್ದೀವಿ. ಮೊದ್ಲು ಹಿಂಗಿರ್ಲಿಲ್ಲ. ಎಲ್ಲಿ 6-7 ಸಾವಿರ ಜನಕ್ಕೆ ಮೊದ್ಲು 400-500 ಕೊಡ್ತಾ ಇರ್ಲಿಲ್ಲ ಸ್ಪ್ರಿಂಕ್ಲರ್ಗಳು. ಈಗ ಅರ್ಧ ಎಕರೆ ಇರೋರ್ಗೂ ಕೊಡ್ತೇವೆ, ನೀವು ತಗೋಬಹುದು. ಈಗ ಇನ್ನೊಂದು ಹೊಸದಾಗಿ ಕೇಂದ್ರ ಸರ್ಕಾರ ಒಂದು ಇದೇನಾಗಿದೆ, ಈ ಕ್ಯಾನ್ಸರ್ಗಳು ಇವೆಲ್ಲ ಜಾಸ್ತಿ ಆಗ್ತಾ ಇದಾವೆ. ರೈತರು ಅದೆಲ್ಲದನ್ನು ಕೂಡ ನಮ್ಮ ಆರೋಗ್ಯನೂ ಕೂಡ ಮುಖ್ಯ. ನಾವು ಅದನ್ನ ಬೆಳಿಬೇಕಾದ್ರೆ ಎಲ್ಲಾ ತರ ಸಿಂಪಡಣೆಗಳು ಹಾಕಿ ಹಾಕಿ ನಮ್ಗೆ ನಾವು ಕಾಯಿಲೆಗಳನ್ನ ತಂದ್ಕೋತಾ ಇದೀವಿ. ಅದರಿಂದ ಒಂದು ಸರ್ಕಾರ, ಕೇಂದ್ರ ಸರ್ಕಾರ ಒಂದು ವಿನೂತನವಾಗಿ ಏನ್ ಮಾಡಿದೆ, ನೀವು ಯೂರಿಯಾ ಹಾಕಿದ್ರೆ ಏನಾಗುತ್ತೆ, 10% ಅಷ್ಟೇ ರಾಗಿಗೆ ಎಲ್ಲ ಹೋಗುತ್ತೆ, ಇನ್ ಮಿಕ್ಕಿದ 90 ಭಾಗ ನೆಲಕ್ಕೆ ಭೂಮಿಗೆ ಹೊಟ್ಟೋಗುತ್ತೆ. ನೀರ್ ಬಂದಾಗ ಅದು ಹಿಂಗ್ಕೊಂಡು ಅದೇ ನೀರ್ ನಾವು ಮತ್ತೆ ಬಳಸ್ತೇವೆ ಕುಡಿಯಕ್ಕೆ ಮತ್ತೊಂದು. ಆದ್ರಿಂದ ನ್ಯಾನೋ ಯೂರಿಯಾ ಅಂತ ಒಂದು ಹೊಸದಾಗಿ ಲಿಕ್ವಿಡ್ ಅನ್ನ ಬಿಟ್ಟಿದ್ದಾರೆ. ನಾವು ಮೊನ್ನೆಯಿಂದನೂ ಕೂಡ ಅದು ಪ್ರಚಾರ ಮಾಡ್ತಾ ಇದೀವಿ ತಾಲೂಕಾದ್ಯಂತ. ಅದು ಒಂದು 3ರಿಂದ 4 ml ನ 1 ಲೀಟರ್ ನೀರಿಗೆ ಹಾಕೊಂಡು ನೀವು ಸ್ಪ್ರೇ ಮಾಡಿದ್ರೆ ಖಂಡಿತ ಅಷ್ಟೇ ಇಳುವರಿ ಬರ್ತದೆ. ಅದು ಗಿಡಕ್ಕೆ ಮಾತ್ರ, ಈಗ ರಾಗಿಗೆ ಪೈರಿಗೆ ಮಾತ್ರ ಅದು ಸಿಂಪಡಣೆ ಆಗ್ತದೆ, ಭೂಮಿ ಒಳಗೆ ಹೋಗಲ್ಲ. ಭೂಮಿ ಒಳಗೆ ಹೋಗಿ ಎಲ್ಲರೂ ಕೂಡ ಕ್ಯಾನ್ಸರ್ ಮತ್ತೊಂದು ಕಾಯಿಲೆಗಳು ಗೊತ್ತಾಗ್ತಾ ಇಲ್ಲ. ಈಗ ಚಿಕ್ಕ ವಯಸ್ಸಿಗೆ ಹಲವಾರು ರೀತಿ ರೋಗಗಳಿಗೆ ತುತ್ತಾಗ್ತಾ ಇರ್ತಕ್ಕಂಥವ್ರನ್ನ ನೋಡಿದಾಗ ಖಂಡಿತ ಈಗ ನಾವು ಅದಕ್ಕೆ ಒಂದೇ ಒಂದು ತೀರ್ಮಾನ ತಾಲೂಕಲ್ಲಿ ಬಂದಿದ್ವಿ, ಆರೋಗ್ಯ ಮತ್ತೆ ಶಿಕ್ಷಣ ಇವೆರಡಕ್ಕೂ ಹೆಚ್ಚಿನ ಒತ್ತು ಕೊಡಬೇಕು ಅಂತ ನಾವು ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದ್ವಿ. ಈಗ ತಾಲೂಕು ಹಾಸ್ಪಿಟ್ಲ್ ಕೂಡ ಇನ್ನೂ ಅದಕ್ಕೆ ಬೇಕಾದಂತ ಎಲ್ಲ ಮಿಷನರೀಸ್ ಕೂಡ ಕೊಡಿಸುವಂತ ಕೆಲಸ ಮಾಡ್ತಾ ಇದ್ವಿ 16 ಕೋಟಿನಲ್ಲಿ. ಮತ್ತೆ ಶಿಕ್ಷಣಕ್ಕೆ ಇವತ್ತು ನೀವು ನೋಡ್ತೀರಾ ಕಾತ್ರಕಾಳಲ್ಲಿ ಇರ್ತಕ್ಕಂಥ ಮುರಾರ್ಜಿ ಶಾಲೆ ಇವೆಲ್ಲ ನೋಡಿದ್ರೆ ನಮ್ಗೊಂಥರ ಖುಷಿ ಆಗ್ತದೆ. ಇಲ್ಲಿ ಈ ಭಾಗದ ಮಕ್ಕಳಿಗೆ ಎಲ್ಲಾ ರೀತಿ ಸವಲತ್ತು ಕೊಡಬೇಕು ಅಂತಕ್ಕಂಥದ್ದು. ಈಗ ಇನ್ನೂ 10 ಶಾಲೆಗಳನ್ನ ಮಾಡ್ತಾ ಇದ್ದೀವಿ ನಾವು ಹೊಸದಾಗಿ ನಮ್ಮ ತಾಲೂಕಲ್ಲಿ. LKG UKG ಇಂದ PUC ವರೆಗೂ ಶಾಲೆಗಳನ್ನ ಮಾಡಿ ಅಲ್ಲಿ ಖಾಸಗಿ ಅಲ್ಲ ಸರ್ಕಾರದ ಶಾಲೆಗಳನ್ನ ಮಾಡಿ ಅಲ್ಲಿ ಎಲ್ಲದಕ್ಕಿಂತ ಒಂದು ವಿನೂತನವಾಗಿ ಅವರಿಗೆ ಶಿಕ್ಷಣವನ್ನು ಕೊಡಿಸ್ಲಿಕ್ಕೂ ಕೂಡ ಮುಂದಾಗ್ತಾ ಇದ್ದೇವೆ. ಈ ರೀತಿನಲ್ಲಿ ಶೈಕ್ಷಣಿಕವಾಗಿ ಮತ್ತೆ ಏನು ಆರೋಗ್ಯವಂತರಾಗಿ ಮಾಡಬೇಕು ನಮ್ಮ ಸಮಾಜನ ಅಂತಕ್ಕಂಥ ದೃಷ್ಟಿ ಇಟ್ಕೊಂಡಿದ್ದೇವೆ. ಇವತ್ತು ಈಗೇನು ಸಹಕಾರ ಸಂಘದಲ್ಲಿ ಇವತ್ತು ನಮ್ಮ ರಾಜ್ಕುಮಾರ್ ಅವ್ರನ್ನ ತಾವೆಲ್ಲ, ಅವರು ಕೂಡ ಸುಮ್ಮನೆ ಕೂತ್ಕೊಳ್ಳೋ ಮನುಷ್ಯ ಅಲ್ಲ, ಎಲ್ಲದಕ್ಕೂ ಕೂಡ ಹುಡುಕಿ ಹುಡುಕಿ ಎಲ್ಲ ಕೆಲಸ ಮಾಡ್ಲಿಕ್ಕೆ ಅವರು ಖಂಡಿತ ಸಹಕಾರ ಕ್ಷೇತ್ರದಲ್ಲಿ ನಿಮ್ಮೆಲ್ಲರಿಗೂ ಸಹಕಾರವಾಗಿ ಇರ್ತಾರೆ. ಇವತ್ತು ಇನ್ನು ಯಾರ್ಯಾರಿಗೆ ಸವಲತ್ತು ಸಿಗ್ಬೇಕು ಸೊಸೈಟಿಗಳಲ್ಲಿ ಅದೆಲ್ಲ ಕೊಡಿಸುವಂತ ಕೆಲಸ ರಾಜಣ್ಣ ಅವ್ರನ್ನ ಇಟ್ಕೊಂಡು ಇವತ್ತು ರಾಜ್ಕುಮಾರ್ ಅವರು ನಮ್ಮ ತಾಲೂಕಿಗೆ ಎಲ್ಲಾ ಸೊಸೈಟಿಗೂ ಕೂಡ ಇವತ್ತು ನಮ್ಗೆ ಜನಗಳಿಗೆ ಅನುಕೂಲ ಮಾಡುವಂತ ಕೆಲಸ ಅವ್ರು ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಏನು ರಾಮಚಂದ್ರನ್ ಅವರು ಕೂಡ ಎಲ್ಲಾ ರೀತಿಯಲ್ಲೂ ಎಲ್ಲರನ್ನು ಸುಧಾರಿಸ್ಕೊಂಡು ಒಟ್ಟಿಗೆ ತಗೊಂಡೋಗ್ಬೇಕು. ಏನೇ ಕೆಲಸ ಕಾರ್ಯ ಬರಲಿ ಆ ಭಾಗದವ್ರಿಗೆ ನೀಡ್ತಕ್ಕಂಥ ಕೆಲಸವನ್ನ ಮಾಡ್ಕೊಂಡು ಅವರೆಲ್ಲರನ್ನು ಕೂಡ ನೆಮ್ಮದಿಯಾಗಿ ಇಡ್ತಕ್ಕಂಥ ಕೆಲಸ ಮಾಡಿದ್ದೇವೆ. ಈಗ ಜಾತ್ರೆ ಮೀಟಿಂಗ್ ನಿನ್ನೆನೂ ಕೂಡ ಆಗಿದೆ. ಪ್ರಸನ್ನ ಅವ್ರು ಹೇಳಿದ ರೀತಿನಲ್ಲಿ ಅಲ್ಲಿ ಪ್ರಸನ್ನನೇ ಒಂದು ದೊಡ್ಡ ಮನ್ಸು ಮಾಡಿ ಅಲ್ಲಿ ಪಾರ್ಕಿಂಗ್ ಜಾಗ ಕೊಟ್ರೆ ಬಂದಂತ ಭಕ್ತರಿಗೆಲ್ರಿಗೂ ಕೂಡ ಓಡಾಡ್ಲಿಕ್ಕೆ ಸರಾಗವಾಗುತ್ತೆ. ಇಲ್ಲಾಂದ್ರೆ ಅಲ್ಲೆಲ್ಲ ಕೂಡ ಇಕ್ಕಟ್ಟಾಗ್ತದೆ. ಇದನ್ನು ಕೊಡ್ತೀನಿ ಅಂತ ಹೇಳಿದರಂತೆ, ಅದನ್ನ ಹೇಳಿದ್ರು ನೆನ್ನೆ ಪೊಲೀಸ್ನವ್ರು, ನೆನ್ನೆ ಹೇಳಿದ್ರು ಪೊಲೀಸ್ನವ್ರನ್ನ ಇವತ್ತು ಕಳ್ಸಿದೀವಿ. ಅದೊಂದೇ ಅಲ್ಲ, ಅಲ್ಲಿ ಬೈಕ್ ನಿಲ್ಸಕ್ ಮಾಡ್ಲಿ ಪ್ರಸಿ ನಿಮ್ದ್ರಲ್ಲಿ ಕಾರ್ಗಳನ್ನ ಹಿಂದೆ ಇನ್ನೊಂದ್ ಸ್ವಲ್ಪ ದೂರ ಹಿಂದೆ ನಿಲ್ಸಿದ್ರೆ ಏನಾಗುತ್ತೆ, ಅವಾಗ ಇಲ್ಲಿ ಜನದ ಓಡಾಡಕ್ಕೆ ಅನುಕೂಲ ಆಗ್ತದೆ. ಆ ರೀತಿನಲ್ಲಿ ವ್ಯವಸ್ಥೆ ಮಾಡಿ ಬಂದಂತ ಎಲ್ಲ ಭಕ್ತರನ್ನು ಕೂಡ ಸುಧಾರಿಸುವಂತ ಶಕ್ತಿ ನಿಮ್ಗೆ ಕೊಡ್ಲಿ. ಏನಾಗಿದೆ ಅಂದ್ರೆ ಮಗನ್ ಮಾರಾರು ಮಾರ್ನಾಮಿ ಮಾಡುವಂತ ಒಂದು ಗಾದೆ ಇದೆ ನಮ್ಮಲ್ಲಿ. ಮಗ ಅಂತಂದ್ರೆ ಕುರಿನೇ, ಇನ್ನೇನ್ ಬೇರೆ ಅಂದ್ರೆ ಮಗನ್ನ ಅಂದ್ರೆ ಅಡ ಇಕ್ಕಂಥದ್ದು, ಕೂಲಿಗೆಲ್ಲೋ ಇಕ್ಕಂತ ಕಾಲಗಳಿತ್ತು. ಈಗ ಅದೆಲ್ಲ ಹೊಟ್ಟೋಗಿದೆ. ಹಿಂದೆ ಜೀತಕ್ಕೆ ಇಡ್ತಕ್ಕಂಥದ್ದು, ಅವನ್ನ ಇದೆಲ್ಲ ಅದೆಲ್ಲ ಈಗ ಹೋಗಿ ಎಲ್ಲರೂ ಕೂಡ ವಿದ್ಯಾವಂತರಾಗೋದ್ರಿಂದ ವಿದ್ಯೆ ಯಾಕೆ ಬೇಕು ಅಂದ್ರೆ ಇದಕ್ ಬೇಕು. ಎಲ್ಲಾ ಸಮಾಜದವರು ಬಡವನು ಕೂಡ ಮಗನ ಓದಿಸ್ಬೇಕು, ಹೊಟ್ಟೆ ಬಟ್ಟೆ ಕಟ್ಟೆ ಆದ್ರು ಅವ್ರ ಮಕ್ಕಳು ಒಂದು ಉನ್ನತ ಸ್ಥಾನಕ್ಕೆ ಕೂತ್ಕೋಬೇಕು, ಒಬ್ಬ ಡಾಕ್ಟ್ರು, IAS officers ಆದ್ರೆ ನಮ್ಗೆ ಹೆಮ್ಮೆ. ಆದ್ರಿಂದ ನಾವು ಇವತ್ತು CET NEET coaching ಕೊಡಿಸ್ತಾ ಇದೀವಿ ಪ್ರತಿ ವಾರ ನಮ್ಮ ಮಕ್ಕಳಿಗೆ. ನಮ್ಮ ತಾಲೂಕಿನ ಯಾವುದೇ ಮಗು ಬರ್ಲಿ ಉಚಿತವಾಗಿ ಕೊಡಿಸ್ತಾ ಇದೀವಿ. ಯಾಕೆ ಅಂದ್ರೆ ಎಲ್ಲಾ ಮಕ್ಕಳು ಕೂಡ ವಿದ್ಯೆಗೆ ವಂಚನೆ ಆಗ್ಬಾರ್ದು, ಎಲ್ರಿಗೂ ಕೂಡ ಅದು ಸಿಗ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಪ್ರತಿ ಭಾನುವಾರ ಕೊಡ್ತಾ ಇದೀವಿ. ಎಕ್ಸಾಮ್ ಆದ್ಮೇಲೂ ಕೊಡ್ತೇವೆ. ಅದು ಫ್ರೀಯಾಗಿ ಕೊಟ್ಟು ಅವ್ರಿಗೆ ಎಲ್ಲೆಲ್ಲಿ ಸ್ಕೂಲಿಗೆ ಸೇರಿಸ್ಬೇಕು, ಕಾಲೇಜಿಗೆ ಸೇರಿಸ್ಬೇಕು ಅದನ್ನ ಮಾಡ್ತಾ ಇದೀವಿ. ನಮ್ಮಲ್ಲಿ 62 ಮಕ್ಕಳು ಹೋದ್ಸಲ ಇವತ್ತು CET ನೀಟಲ್ಲಿ ಗೌರ್ಮೆಂಟ್ ಸೀಟ್ ಪಡ್ಕೊಂಡ್ರು. 30 ಜನ, 32 ಜನ ಇಂಜಿನಿಯರಿಂಗು, ಇನ್ನು 30 ಜನ ಅಗ್ರಿಕಲ್ಚರು, ಹಾರ್ಟಿಕಲ್ಚರು, ವೆಟರ್ನರಿ ಇದ್ರಲ್ಲಿ ತಗೊಂಡ್ರು. ಅವ್ರೇನಾಯ್ತು, ಅವ್ರ ತಂದೆ ತಾಯಿ ಖರ್ಚಿಲ್ದಂಗೆ ಓದ್ತಾ ಇದ್ದಾರೆ. ಈ ಸತಿ ಸುಮಾರು 100ಕ್ಕಿಂತ ಹೆಚ್ಚು ಜನ ಆಗ್ತಾರೆ. ಈಗ ಥರ್ಡ್ ರೌಂಡ್ ನಡೀತಾ ಇದೆ. ಆದ್ಮೇಲೆ ಎಲ್ಲರನ್ನು ಕರೆದು ಅವ್ರಿಗೆ ಏನೇನ್ ಬೇಕು ಸವಲತ್ತು, ಅವ್ರಿಗೆ ಲ್ಯಾಪ್ಟಾಪ್ ಇರ್ಬೋದು ಎಲ್ಲ ಕೊಡೋಂತ ವ್ಯವಸ್ಥೆ ಮಾಡ್ತಾ ಇದ್ವಿ. ಯಾಕೆಂದ್ರೆ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ರೆ ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೋತಾರೆ. ನೀವೇನ್ ಅವ್ರನ್ನ ಸಾಕಿದ್ರಿ, ನಿಮ್ಮನ್ನ ಅವ್ರು ಸಾಕುವಂತದ್ದಾಗ್ಲಿ ಮುಂದಿಂತಕ್ಕಂಥದ್ದು ದೃಷ್ಟಿಯಿಂದ ಇವತ್ತು ಸಹಕಾರ ಕ್ಷೇತ್ರ ಉನ್ನತವಾಗಿ ಬೆಳೆದ್ರೆ ಗ್ರಾಮೀಣ ಪ್ರದೇಶದ ಜನ ಒಂದು ನೆಮ್ಮದಿಯಾಗಿ ಬದುಕನ್ನ ಮಾಡ್ಬೋದು. ಯಾರು ಕೂಡ ಇವತ್ತು ಆರ್ಥಿಕ ಮಟ್ಟ ಮತ್ತೆ ಶೈಕ್ಷಣಿಕವಾಗಿ ನಾವು ಯೋಚನೆ ಮಾಡಿ ಎಲ್ಲರೂ ಕೂಡ ಮುಂದೆ ಬರುವಂತದ್ದಾಗ್ಲಿ ಅಂತಕ್ಕಂಥದ್ದು. ಈಗ ನಮ್ಗೆ ಈ ಭಾಗದಲ್ಲಿ ಎಲ್ಲಾ ರಸ್ತೆಗಳನ್ನು ರಾಮಚಂದ್ರ ಹೇಳ್ದಂಗೆ 15 ವರ್ಷದ ಮೇಲಾಯ್ತು ಈ ರಸ್ತೆ ಮಾಡಿ. ಅವಾಗ ಆಗ್ಲವಾಡಿ ಕೈಮರದಿಂದ ಪುರದಕಟ್ಟೆ ಅಂದಿನಕೆರೆ ಬಾರ್ಡರ್ ಪಂಚನಹಳ್ಳಿವರೆಗೂ ಆ ರಸ್ತೆ 60-65 ಕಿಲೋಮೀಟರ್ ದೂರದ ರಸ್ತೆ, ಒಂದು ಗುಂಡಿ ಇಲ್ಲಿ ಬಿದ್ದಿಲ್ಲ ಅವತ್ತಿಂದ. ಅಂತ ಕಾಂಟ್ರಾಕ್ಟ್ರು ಅವನು ಒಂದ್ಸತಿ ಬಂದು ನನ್ನ ಚುನಾವಣೆ ಸಂದರ್ಭದಲ್ಲಿ ಯಾವಾಗ್ಲೂ ಅವಾಗ ಬಂದು ಒಂದ್ ಸ್ವಲ್ಪ ಏನೋ ಸಹಾಯ ಮಾಡ್ದ. ಯಾಕೆ ಬಂದು ಕೊಡ್ತಾ ಇದೀರಾ ಅಂತ ಕೇಳಿದಾಗ ನಾವ್ ಈ ರಸ್ತೆ ಮಾಡಿದ್ವಿ ಇದ್ರು. ನಾವ್ ಯಾರೋ ಅವಾಗ ಅವ್ರ ಹತ್ರ ದುಡ್ಡು ತಗೊಂಡು ಮಾಡ್ದಂತಲ್ಲ, ಅದು ಹಂಗೆ ಉತ್ತಮವಾಗಿ ಕೆಲಸ ಮಾಡ್ದಂತ ಕಾಂಟ್ರಾಕ್ಟರ್ ಒಬ್ರು. ಅದನ್ನ ಸ್ಮರಿಸ್ಕೋತ ಆ ತರ ಗುತ್ತಿಗೆದಾರರು ಸಿಗೋದು ಅಪರೂಪ. ಅದನ್ನ ಈಗ ಹೇಳ್ತಾ ಇಲ್ಲಿ ಇವತ್ತು ಎಲ್ಲ ನಮ್ಮ ತಾಲೂಕಿನಲ್ಲಿ ಸುಮಾರು 600 ಕೋಟಿಗಿನ್ನ ಹೆಚ್ಚು CC ರಸ್ತೆಗಳು ಮಾಡ್ತಾ ಇದೀವಿ. ಇವತ್ತು ಚಿಕ್ಕನಾಯಕನಹಳ್ಳಿಯಿಂದ ಮತ್ಕಟ್ಟ ಕೈಮರದವರೆಗೂ ಸಿಮೆಂಟ್ ರಸ್ತೆ ಮೊನ್ನೆ 49 ಕೋಟಿನಲ್ಲಿ ಮಾಡಿದ್ವಿ. ಎಲ್ಲ ಇದು ಇಡೀ ನಮ್ಮ ತಾಲೂಕಿನಲ್ಲಿ 13 ಪಂಚಾಯತಿಲೂ ಕೂಡ ಎಲ್ಲೆಲ್ಲಿ ರಸ್ತೆಗಳಾಗಬೇಕು. ಮತ್ತೆ ಕೃಷಿ ಇಲಾಖೆಲೂ ಈಗ ಹೈನುಗಾರಿಕೆದು ಯಾರೋ ಹೇಳ್ತಾ ಇದ್ರಿ ಪ್ರಸನ್ನ, ಯಾರು ಮನೆಗೆ ಒಂದೊಂದು ಹಸು ಇದ್ರೆ ಖಂಡಿತ ಅದನ್ನು ಕೂಡ ಹಸು ಕೊಡಿಸೋಂಥದ್ದು, ಎಲ್ಲೆಲ್ಲಿ ಮೈನಿಂಗ್ ಎಫೆಕ್ಟೆಡ್ ಏರಿಯಾ ಇದೆಯಾ ಅಲ್ಲಿಗೆ ಹಸು ಕೊಡಿಸೋಂಥ ಕೆಲಸನೂ ಕೂಡ ಮಾಡ್ತಾ ಇದೀವಿ. ಈಗ ಮನೆಗೆ ಒಂದೊಂದು ಎರಡೆರಡು ಹಸುಗಳು ಕೊಟ್ರೆ ಅವರು ಜೀವನವನ್ನು ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಒಂದು ಹೆಣ್ಮಗು ಮನೆ ನಿಭಾಯಿಸ್ಬೋದು ಒಂದು ಹಸು ಇದ್ರೆ ಅಂತಕ್ಕಂಥ ದೃಷ್ಟಿಯಿಂದ ಹಸು ಕೊಡ್ಸಕ್ಕೂ ಕೂಡ ಇವತ್ತು ಎಲ್ಲ ಯೋಜನೆಗಳನ್ನು ಕೂಡ ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ತಾಲೂಕಿನಲ್ಲಿ ಎಲ್ರಿಗೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಎಲ್ಲಾ ತರ ಸವಲತ್ತು ಸಿಗ್ಬೇಕು, ಎಲ್ಲರೂ ಕೂಡ ನೆಮ್ಮದಿಯಾಗಿರ್ಬೇಕು ಅಂತಕ್ಕಂಥದ್ರ ನಿಟ್ಟಿನಲ್ಲಿ ನಾವಿವತ್ತು ಕಾರ್ಯಕ್ರಮಗಳನ್ನ ಹಾಕೊಂಡು ಹೋಗ್ತಾ ಇದೀವಿ. ಇದನ್ನ ತಾವೆಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ಳಿ. ಇವತ್ತು ರಾಜ್ಕುಮಾರ್ ಅವರೇನು ನಾಲ್ಕನೇ ಬಾರಿಗೆ ಆಯ್ಕೆಯಾಗಿದ್ದಾರೆ. ಖಂಡಿತ ಇವರು ಅವರೆಲ್ಲರೂ ಸಾಕಷ್ಟು ಸಹಕಾರದಲ್ಲಿ ಒಂದು ಉತ್ತಮ ರೀತಿಯಲ್ಲಿ ಸೇವೆಯನ್ನ ಮಾಡಿಕೊಂಡು ಇನ್ನು ಉತ್ತಮ ರೀತಿಯಲ್ಲಿ ರಾಜಣ್ಣವರ ಮಾರ್ಗದರ್ಶನದಲ್ಲಿ ಅವರು, ಏಕೆಂದ್ರೆ ಕ್ಷೇತ್ರದಲ್ಲಿ ನಮ್ಮಲ್ಲಿ ಜಿಲ್ಲೆನಲ್ಲಿ ರಾಜಣ್ಣ ಮತ್ತೆ ಷಡಕ್ಷರಿ, ಒಂದು DCC bank ಅಲ್ಲಿ ರಾಜಣ್ಣ ಅವರು, ಮತ್ತೆ ಇದು PLD bank ಅಲ್ಲೆಲ್ಲ ಷಡಕ್ಷರಿ ಅವರು, ಈ ತರ ಅವರವರ ಅವ್ರದೇ ಛಾಪನ್ನ ಮೂಡಿಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದಾಗ ಖಂಡಿತ ಒಂದು ಒಳ್ಳೆ ರೀತಿಯಲ್ಲಿ ಈ ಸಹಕಾರ ಸಂಘ ಬೆಳಿಬೇಕು, ಅದ್ರ ಮುಖಾಂತರ ನಮ್ಮ ರೈತರಿಗೆ ಅನುಕೂಲನೂ ಕೂಡ ಆಗ್ಬೇಕು. ಆ ನಿಟ್ಟಿನಲ್ಲಿ ಇವತ್ತು ರಾಜ್ಕುಮಾರ್ ನಾವು ಹಲವಾರು ಮಾತುಗಳು ಕೊಟ್ಟಿದ್ದೇವೆ ಚುನಾವಣೆಗಳ ಸಂದರ್ಭದಲ್ಲಿ, ಯಾವ್ಯಾವ ಸೊಸೈಟಿಗೆ ಏನೇನ್ ಮಾಡ್ತೀವಿ, ಇಲ್ಲಿ ಶೇರ್ನ ಸಾಲ ಕೊಡಿಸ್ತಕ್ಕಂಥದ್ದು ಎಲ್ಲದೂ ಕೂಡ. ಇವತ್ತು ನಮ್ಮ ಬುಕ್ಕಾಪಟ್ಟಣದಲ್ಲೂ ಕೂಡ ಒಳ್ಳೆ ಒಂದು ಬಾಡಿಗೆ ಬರುವಂತ ಬಿಲ್ಡಿಂಗ್ ಎಲ್ಲ ಕಟ್ಕೊಂಡ್ರು ಸಹಕಾರ ಸಂಘದಿಂದ. ಈ ತರ ಎಲ್ಲಾ ಭಾಗದಲ್ಲೂ ಕೂಡ ನೀವು ಆರ್ಥಿಕ ಮಟ್ಟವನ್ನ, ವಹಿವಾಟನ್ನ ಹೆಚ್ಚು ಮಾಡ್ಕೊಂಡ್ರೆ ನೀವು ಅಲ್ಲಿ ಬರ್ತಕ್ಕಂಥ ಡಿವಿಡೆಂಟ್ ಅಲ್ಲಿ ಇರ್ಬೋದು, ಎಲ್ಲ ನೀವು ನಿಮ್ಮ ಒಂದು ಸಂಸ್ಥೆನೂ ಕೂಡ ಅಭಿವೃದ್ಧಿ ಮಾಡ್ಬೋದು, ಜನಗಳಿಗೂ ಕೂಡ ಒಳ್ಳೆ ಸೇವೆ ಮಾಡ್ಬೋದು. ಈ ನಿಟ್ಟಿನಲ್ಲಿ ಎಲ್ಲಾ ಸೊಸೈಟಿಗಳ ಅಧ್ಯಕ್ಷರು ಕೂಡ ಮನಸ್ಸನ್ನ ಮಾಡಿದ್ರೆ ಖಂಡಿತ ಉತ್ತಮ ರೀತಿಯಲ್ಲಿ ಸಹಕಾರ ಕ್ಷೇತ್ರವನ್ನ ಬೆಳೆಸ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂದರ್ಭದಲ್ಲಿ ಮುಂದೆ ನಿಮ್ಗೆ ಗ್ರಾಮ ಪಂಚಾಯತಿ ಚುನಾವಣೆಗಳು ಬರ್ತವೆ. ಈ ಸರ್ಕಾರ ಅದಕ್ಕೂ ಕೂಡ ಏನು ಇದನ್ನ ಪಕ್ಷದಲ್ಲಿ ಚಿಹ್ನೆನಲ್ಲಿ ಮಾಡಬೇಕು ಅಂತಾನು ಕೂಡ ಈ ಸರ್ಕಾರ ತೀರ್ಮಾನಗಳು ಮಾಡ್ತಾ ಇದೆ. ಇದೆಲ್ಲ ನೋಡಿದಾಗ ಎಲ್ಲೆಲ್ಲಿ ರಾಜಕೀಯವಾಗಿ ಏನೇನ್ ಬದಲಾವಣೆಗಳಾಗ್ತದೆ ನೋಡ್ಬೇಕಾಗ್ತದೆ. ಆದ್ರಿಂದ ಎಲ್ಲಾ ರೀತಿಯಲ್ಲೂ ಕೂಡ ಎಲ್ಲರೂ ಗ್ರಾಮದ ಅಭಿವೃದ್ಧಿಗೆ ಎಲ್ಲರೂ ಕೂಡ ಸ್ಪಂದಿಸಿ ಕೆಲಸ ಮಾಡೋ ನಿಟ್ಟಿನಲ್ಲಿ ಮನಸ್ಥಿತಿಗಳನ್ನ ಬೆಳೆಸ್ಕೊಳ್ಳೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬರ್ಸಿಡ್ಲಿಗೆ ಈಗಾಗಲೇ ಮಕ್ಕಳು ಕೇಳಿದ್ದ ಆಟದ ಮೈದಾನನು ಕೂಡ ಹಾಕೊಟ್ಟಿದ್ದೇನೆ, ಮತ್ತೆ ಹಾಕೊಡ್ತೇನೆ. ಜೊತೆಗೆ ಈಗ ರಸ್ತೆ ಹೇಳಿದರೆ ರಸ್ತೆ ಮೈನಿಂಗ್ ಇಂದು ಸೇರ್ಸಕ್ಕೆ ಈಗ ಪ್ರಸ್ತಾವನೆ ಕಳಿಸ್ತಾ ಇದೀವಿ. ಕೆಲವು ಹಳ್ಳಿಗಳು ಯಾವ್ಯಾವ ಪಂಚಾಯತಿಲಿ ಯಾವ್ಯಾವ ಬಿಟ್ಟಿದೆ ಅವನ್ ಕಳಿಸ್ಲಿಕ್ಕೆ. ಈಗ ನಿಮ್ಮ ಮನೆ ಮೈನಿಂಗ್ ಮೊನ್ನೆ ಮೊನ್ನೆ ಗ್ರಾಮ ಸಭೆ ಮಾಡಿ ಕೊಟ್ಟಿದಿರಲ್ಲ, ಅವೆಲ್ಲ ಬುಕ್ಲೆಟ್ ನಿನ್ನೆ ಇವರು ಇಒ ಅವ್ರು ಕೊಟ್ಟಿದ್ದಾರೆ ನನಗೆ. ಖಂಡಿತ ಅದನ್ನ ಕಳಿಸಿ ಇನ್ನೊಂದು ವಾರದಲ್ಲಿ ಅದನ್ನ ಅನುಮೋದನೆಯನ್ನು ತಗೋತೇವೆ. ಎಷ್ಟೇ ಮನೆ ಬರ್ಲಿ ಅದನ್ನ ತಗೊಳಕ್ ನಿಮ್ಮೂರೊಂದು ಸೇರಿಸ್ಬೇಕು, ಅದನ್ನ ನೆಕ್ಸ್ಟ್ ಸೇರಿಸ್ಕೊಡ್ತೇವೆ. ಖಂಡಿತ ಖಂಡಿತ ನಾನು ಅದನ್ನ ಒತ್ತಾಯ ಮಾಡ್ತೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನೀವೇನೇನ್ ಬೇಡಿಕೆಗಳು ಕೇಳಿದ್ರಿ ಖಂಡಿತ ಅವೆಲ್ಲವನ್ನು ಮಾಡೋದ್ ಜವಾಬ್ದಾರಿ ನಂದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ರಾಜ್ಕುಮಾರ್ ಅವ್ರನ್ನ ಅಭಿನಂದಿಸಿ, ತಾವೆಲ್ಲ ಏನು ಈ ತರ ಚುನಾವಣೆಗಳೆಲ್ಲ ಅಥವಾ ಯಾವ ರೀತಿ ಹಿಂಗೆ ಜವಾಬ್ದಾರಿಯಿಂದ ಸೀರಿಯಸ್ ಆಗಿ ತಗೋಬೇಕು. ಯಾಕಂದ್ರೆ ಇದು ಉದಾಸೀನ ಯಾವುದು ಕೂಡ ಒಳ್ಳೇದಾಗಲ್ಲ. ಆದ್ರಿಂದ ಚುನಾವಣೆ ಬಂದಾಗ ಅದಕ್ಕೆ ಏನೇ ಇರ್ಲಿ, ನಮ್ಮ ನಿಮ್ಮ ಭಿನ್ನಾಭಿಪ್ರಾಯಗಳು ಯಾರ ಮೇಲಾರು ಇರ್ಲಿ, ನಮ್ಗೆ ಗುರಿ ಒಂದೇ ಇರಬೇಕು, ಗುಂಪು ಎಲ್ಲ ಕೂಡ ಬೆಳಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಚುನಾವಣೆಗಳನ್ನ ಎದುರಿಸಿದ್ರೆ ಖಂಡಿತ ಎಲ್ಲದರಲ್ಲೂ ಕೂಡ ಜಯ ಇದ್ರೆ, ಇವತ್ತು ಗ್ರಾಮ ಪಂಚಾಯತಿಯಿಂದ ಲೋಕಸಭೆವರೆಗೂ ನಮ್ಮವರೇ ಇದ್ರೆ ಎಲ್ಲಾ ರೀತಿ ಸುಗಮವಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ. ಇಲ್ಲಿ ಯಾರೋ ಕೂತ್ಕೊಂಡು ಅಲ್ಲಾರೋ ಇದ್ರೆ ಅದೇ ಎತ್ತಿ ಏರಿಗೆ ಇಳಿತು, ಕೋಣ ನೀರಿಗೆ ಇಳಿತು ಅಂತ ಯಾರು ಕೂಡ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಇವತ್ತು ತೀರ್ಥಪುರದಲ್ಲಿ ನಾವು ಮೊದ್ಲಿಂದ ನೋಡಿದೀವಿ, ಆಂಜನಪ್ಪನಿಂದ ಹಿಡಿದು ಎಲ್ಲರೂ ಎಲ್ಲಾ ಜಾತಿಯವರು ಕೂಡ ಅಧ್ಯಕ್ಷ ಯಾವ್ದಾದ್ರು ಪಂಚಾಯತಿಲಿ ಆಗಿದ್ದಾರೆ ಅಂದ್ರೆ ಇದೆ. ಇವು ಈಡಿಗರು ಆಗಿದ್ದಾರೆ, ಮಡಿವಾಳರು ಆಗಿದ್ದಾರೆ, ಲಿಂಗಾಯತರು ಆಗಿದ್ದಾರೆ, ಯಾದವರು ಆಗಿದ್ದಾರೆ, ಕಾಡುಗೊಲ್ಲರು, ಯಾದವ್ ನಂಗಿಲ್ಲ, ಎಲ್ಲ ಎಲ್ಲ ಸಮಾಜದವರು ಕೂಡ ಒಕ್ಕಲಿಗರು ಆಗಿದ್ದಾರೆ. ಎಲ್ಲರೂ ಕೂಡ ಆಗ್ಲಿಕ್ಕೆ ಸಾಧ್ಯ ಆಗಿರತಕ್ಕಂಥದ್ದು ಈಗ ಇಲ್ಲೇನೆ. ಆ ರೀತಿಯಲ್ಲಿ ಎಂತೆಂಥ ಸಂದರ್ಭದಲ್ಲಿ ಒಬ್ರು ರುದ್ರಮುನಿ ಮಾಡುವಂತ ಸಂದರ್ಭದಲ್ಲಿ ಆರು ಜನ ಇಟ್ಕೊಂಡು ನಮ್ಮ ಸ್ವಾಮಿ ಎಲ್ಲ ಇದ್ರು ಅವಾಗ ಬರೆಸಿ ನಮ್ಮ ಸಿಂಗದಳ್ಳಿ ಎಲ್ಲರೂ. ಅದೆಲ್ಲ ಪ್ರಸಂಗಗಳು ನೆನ್ಸ್ಕೊಂಡ್ರೆ ಖಂಡಿತ ಅದು ಒಂದು ಛಲ. ಇವೆಲ್ಲ ಪಂಚಾಯತಿನಲ್ಲಿ ಚುನಾವಣೆಗಂದಾಗ ಹಂಗ್ ತಗೊಳ್ಳೋ ಅಂಥದ್ದು. ಇವತ್ತು ಸ್ವಾಮಿನಾಥನ ಅವ್ನ್ ಬೇಡ ಅಂತಿದ್ದವರು 1,000 ಚಿಲ್ಲರಲ್ಲಿ ತಾಲೂಕ್ ಪಂಚಾಯತಿ ಗೆಲ್ಸಿದಂತ ನಿದರ್ಶನ ಈ ಪಂಚಾಯತಿದು. ಇದೆಲ್ಲ ನೋಡಿದಾಗ ಖಂಡಿತ ನಮ್ಗೆ ಅನ್ಸ್ತದೆ, ಇಲ್ಲ ಅದು ಈ ಋಣಾನುಬಂಧ ಇವೆಲ್ಲ ಇಲ್ಲಿ ರಾಜಕೀಯವಾಗಿ ಅಷ್ಟೇ ಅಲ್ಲ, ನಾವೆಲ್ಲ ಒಂದು ಕೌಟುಂಬಿಕವಾಗಿ ಸಮಾಜ ಹೋಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಕ್ಷೇತ್ರನ ಕೂಡ ಬೆಳೆಸ್ಲಿಕ್ಕೆ ಎಲ್ಲಾ ರಂಗದಲ್ಲೂ ಕೂಡ ಎಲ್ಲರೂ ಕೂಡ ಮುಂದೆ ಬರಬೇಕು. ಅವಕಾಶ ಸಿಕ್ಕಿದಾಗ ಅದನ್ನ ಸದುಪಯೋಗ ಪಡಿಸ್ಕೊಂಡು ನೀವೆಲ್ಲರೂ ಕೂಡ ಬೆಳಿಬೇಕು, ಬೆಳೆಸ್ಬೇಕು ಅಂತಕ್ಕಂಥದ್ದನ್ನ ನಾವು ಇವತ್ತು ಒಂದು ಗುಂಪಾಗಿ ಹೋಗೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಏನೇ ಸಮಸ್ಯೆ ಇರಲಿ ನೇರವಾಗಿ ಬಂದು ಮಾತಾಡೋಂತ ಒಂದು ಅವಕಾಶನ ನಾವು ಒದಗಿಸ್ಕೊಟ್ಟಿದ್ದೇವೆ. ಯಾರು ಕೂಡ ರಾಜಕಾರಣಿ ಬೇರೆ ಅಲ್ಲ, MLA ಹುಡ್ಕೊಂಡು ಎಲ್ಲೂ ಹೋಗ್ಬೇಕಾಗಿಲ್ಲ, ಅಧಿಕಾರಿಗಳನ್ನ ಹುಡ್ಕೊಂಡು ಎಲ್ಲೂ ಹೋಗ್ಬೇಕಾಗಿಲ್ಲ. ಮುಕ್ತವಾಗಿ ನೀವು ಬಂದು ನಿಮ್ ಕೆಲಸಗಳನ್ನ ಮಾಡ್ಕೊಂಡು ಹೋಗುವಂತ ಅವಕಾಶ. ಇವತ್ತು ಪೆನ್ಷನ್ಗಳು ಹಿಂದೆ ಅಲ್ಲಿಯವರು 3-4 ಸಾವಿರ ಯಾರು ಇಸ್ಕೊಂಡು ಮಧ್ಯವರ್ತಿಗಳೆಲ್ಲ ಮಾಡೋರು. ಇವತ್ತು ಯಾರ್ದಾರು ಪೆನ್ಷನ್ ಅವಾಗ ವಯಸ್ಸಾಗಿರೋರ್ದಷ್ಟೇ ಉಳಿದಿರ್ಬೋದು, ಬಿಟ್ರೆ ಹಳೆ ಪೆನ್ಷನ್ಗಳು ಯಾವ ಕೂಡ ಬಾಕಿ ಇಲ್ಲ. ನೇರವಾಗಿ ಬಂದು ಈ ವಾರ ಕೊಟ್ರೆ ಮುಂದಿನ ವಾರ ಆದೇಶ ಕೊಡೋ ಅಂತ ಕೆಲಸ ಮಾಡಿದ್ವಿ. ಇದು ಯಾಕೆಂದ್ರೆ ಇದೊಂದು ಒಳ್ಳೆ ಬೆಳವಣಿಗೆ. ಜನಗಳು ನೇರವಾಗಿ ಏನೋ ಸಂತೆಗೆ ಬಂದಾಗ ಅವ್ರ ಕೆಲಸನ ಮುಗಿಸ್ಕೊಂಡು ಹೋಗುವಂತ ಅವಕಾಶ ಆಗ್ಲಿ ಅಂತ ಆ ತರ ಎಲ್ಲ 79 ವಾರಗಳಿಂದ ಮಾಡಿದ್ದೇವೆ. ಖಂಡಿತ ಇನ್ನು ಒಂದು ಸುಧಾರಣೆ ತರಕ್ಕೆ ಸಾಕಷ್ಟು ಪರಿಶ್ರಮಗಳನ್ನ ಎಲ್ಲರೂ ಸೇರಿ ಹಾಕ್ತಾ ಇದ್ದೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ತಮ್ಮ ಜೊತೆ ಇವತ್ತು ರಾಜ್ಕುಮಾರ್ ಅವ್ರನ್ನ ಅಭಿನಂದನೆ ಸಲ್ಲಿಸಿ.